Da Ra Bendre Academy ಗೆ ತಮಗೆಲ್ಲರಿಗೂ ಸ್ವಾಗತ. ಶೈಕ್ಷಣಿಕ ಮನೋವಿಜ್ಞಾನದ ವಿಷಯದಲ್ಲಿ TET, GPSTR, HSTR ಪರೀಕ್ಷೆಯಲ್ಲಿ ಕೇಳಲಾದಂತಹ ಕೆಲವೊಂದು ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ಮೊದಲನೆಯ ಪ್ರಶ್ನೆ, ಬೋಧಕ ತನ್ನ ಬೋಧನೆಯ ಲೋಪದೋಷಗಳನ್ನು ತಾನೇ ವಿಮರ್ಶಿಸಿಕೊಂಡು ಸರಿಪಡಿಸಿಕೊಳ್ಳಲು ಸಹಾಯಕವಾಗುವ ಪದ್ಧತಿ ಯಾವುದು? ಅಂದರೆ ನಾವು ಶಿಕ್ಷಕರಾದವರು ನಾವು ಮಾಡಿದಂತಹ ಬೋಧನೆಯಲ್ಲಿ ಏನಾದರೂ ಲೋಪದೋಷಗಳನ್ನು ಕಂಡುಕೊಳ್ಳಿಕ್ಕೆ, ಆ ಲೋಪದೋಷಗಳನ್ನು ನಾವೇ ಕಂಡುಕೊಂಡು ಅದನ್ನು ಸರಿಪಡಿಸಿಕೊಳ್ಳಲಿಕ್ಕೆ ಸಹಾಯವಾಗುವಂತಹ ಪದ್ಧತಿ ಯಾವುದು ಅಂದರೆ ಅಂತರವಲೋಕನ ಪದ್ಧತಿ ನಮಗೆ ಸಹಾಯಕವಾಗುತ್ತದೆ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ರಚನಾವಾದದ ಪಿತಾಮಹ ಯಾರು ಅಂದರೆ E.B. ಟೀಚ್ನರವರು. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಈ ಕೆಳಗಿನ ಯಾವ ತಂತ್ರವನ್ನು ಬಳಸಿ ಬಂದ ಮಾಹಿತಿಯ ಆಧಾರದ ಮೇಲೆ ಒಂದು ಹಿಂದುಳಿದಿರುವ ಮಗುವು ಎದುರಿಸುತ್ತಿರುವ ತೊಂದರೆಗಳನ್ನು ಅತ್ಯಂತ ಸಮರ್ಪಕವಾಗಿ ನೈದಾನೀಕರಿಸಬಹುದು ಅಂದಾಗ ಇದಕ್ಕೆ ಸರಿಯಾದಂಥ ಉತ್ತರ ವ್ಯಕ್ತಿ ಅಧ್ಯಯನ. ಆಯ್ಕೆ 4 ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಒಂದು ತರಗತಿಯ ಒಬ್ಬ ವಿದ್ಯಾರ್ಥಿಯ ಫಲಿತಾಂಶವು ನಿರಂತರವಾಗಿ ಅತಿ ಕಡಿಮೆ ಬರುತ್ತಿದೆ, ಇದಕ್ಕೆ ಕಾರಣವನ್ನು ತಿಳಿಯಲು ಸಹಾಯಕವಾಗುವ ವಿಧಾನ ಯಾವುದು ಅಂತೇಳಿ. ಅಂದರೆ ನಿರಂತರವಾಗಿ ಒಂದು ವಿದ್ಯಾರ್ಥಿಯ ರಿಸಲ್ಟ್ ಕಡಿಮೆನೇ ಬರ್ತಾ ಇದೆ ಅಂತಂದಾಗ ಅದಕ್ಕೆ ನಮಗೆ ತಿಳಿದುಕೊಳ್ಳುವಂತಹ ಸಹಾಯಕವಾಗುವ ವಿಧಾನ ಯಾವುದು ಅಂತಂದಾಗ ಪ್ರಾಯೋಗಿಕ ವಿಧಾನ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಒಂದು ಪ್ರಯೋಗ ಸನ್ನಿವೇಶದಲ್ಲಿ ಪ್ರಾಯೋಗಿಕ ಗುಂಪನ್ನು ಯಾವ ಚರಾಂಶಕ್ಕೆ ಉದ್ದೇಶಪೂರ್ವಕವಾಗಿ ಒಡ್ಡುತ್ತಾರೆ ಅಂತ ಹೇಳ್ಬಿಟ್ಟು ಇದಕ್ಕೆ ಸ್ವತಂತ್ರ ಚರಾಂಶವನ್ನು ಉದ್ದೇಶಪೂರ್ವಕವಾಗಿ ಒಡ್ಡುತ್ತಾರೆ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪ್ರಾಣಿ ಮನೋವಿಜ್ಞಾನದ ಮತ್ತೊಂದು ಹೆಸರು. ಈ ಪ್ರಾಣಿ ಮನೋವಿಜ್ಞಾನದ ಮತ್ತೊಂದು ಹೆಸರು ತೌಲನಿಕ ಮನೋವಿಜ್ಞಾನ. ಆಯ್ಕೆ 1 ಸರಿಯಾದಂಥ ಉತ್ತರ.
ನೆಕ್ಸ್ಟ್, ಮನೋವಿಜ್ಞಾನದ ಅಧ್ಯಯನ ವಿಧಾನಗಳಲ್ಲಿ ಹೆಚ್ಚು ಪ್ರಚಲಿತದಲ್ಲಿರುವ ವಿಧಾನ ಯಾವುದು ಅಂತ ಹೇಳ್ಬಿಟ್ಟು, ಈ ಮನೋವಿಜ್ಞಾನದ ವಿಧಾನದಲ್ಲಿ ಅತ್ಯಂತ ಹೆಚ್ಚು ಪ್ರಚಲಿತವಿರುವಂತಹ ವಿಧಾನ ಪ್ರಾಯೋಗಿಕ ವಿಧಾನ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪ್ರಾರಂಭದ ಶಿಕ್ಷಕರ ವಿಫಲತೆ ಕಂಡು ಬರುವ ಪ್ರಮುಖ ಕ್ಷೇತ್ರ ಯಾವುದು ಅಂತ ಹೇಳ್ಬಿಟ್ಟು, ಪ್ರಾರಂಭದಲ್ಲಿ ಶಿಕ್ಷಕರಿಗೆ ವಿಫಲತೆ ಕಂಡು ಬರೋದಲ್ಲಿ ಪ್ರಮುಖ ಒಂದು ಕ್ಷೇತ್ರ ಅಂತರ್ವ್ಯಕ್ತಿ ಸಂಬಂಧ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಚರಾಂಶಗಳ ಗಣನೆಗೆ ತೆಗೆದುಕೊಳ್ಳುವ ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನ ವಿಧಾನ ಇದಾಗಿದೆ. ಯಾವುದು ಅಂತಂದಾಗ ಪ್ರಾಯೋಗಿಕ ವಿಧಾನ. ಅಂದರೆ ಈ ಪ್ರಾಯೋಗಿಕ ವಿಧಾನದಲ್ಲಿ 3 ವಿಧದ ಚರಾಂಶಗಳು ಬರುತ್ತವೆ. ಅಂದರೆ ಸ್ವತಂತ್ರ ಚರಾಂಶ, ಪರತಂತ್ರ ಚರಾಂಶ, ಅಸಂಗತ ಚರಾಂಶ. ನೆಕ್ಸ್ಟ್, ನಡವಳಿಕೆ ವಿಜ್ಞಾನವೆನಿಸಿಕೊಂಡಿರುವುದು ಯಾವುದು ಅಂತಂದಾಗ ಈ ನಡವಳಿಕೆ ವಿಜ್ಞಾನ ಎನಿಸಿಕೊಂಡಿರುವುದು ಮನಃಶಾಸ್ತ್ರ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಒಬ್ಬ ವಿದ್ಯಾರ್ಥಿ ಸತತವಾಗಿ ತಡವಾಗಿ ಬರುತ್ತಿದ್ದಾನೆ. ಈ ಸಮಸ್ಯೆಯನ್ನು ಹೋಗಲಾಡಿಸಲು ಯಾವ ವಿಧಾನದ ಮುಖಾಂತರ ಪರಿಹಾರ ಮಾಡಬಹುದು ಅಂತೇಳ್ಬಿಟ್ಟು, ನಿರಂತರವಾಗಿ ಅವನು ತಡವಾಗಿ ಶಾಲೆಗೆ ಬರ್ತಿದ್ದರೆ ಅದು ಯಾವ ವಿಧಾನವನ್ನು ಅಳವಡಿಸ್ಕೊಳ್ಬೇಕಂದ್ರೆ ವ್ಯಕ್ತಿಯ ಅಧ್ಯಯನ. ಅಂದರೆ ಅವನ ಸಮಸ್ಯೆ ಏನು ಅಂತ ತಿಳ್ಕೊಂಡು ಅದಕ್ಕೆ ನಾವು ಪರಿಹಾರವನ್ನು ಕಂಡುಕೊಳ್ಳಬೇಕು. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಅವಲೋಕನ ಪದ್ಧತಿಯ ಪ್ರಮುಖ ಅವಗುಣಗಳೆಂದರೆ ಯಾವ್ಯಾವ ಅವಗುಣಗಳಿವೆ ಅಂತಂದರೆ, ಇಲ್ಲಿ ಅದರ ಅವಗುಣಗಳು ಮೇಲಿನ ಎಲ್ಲವೂ ಬರುತ್ತೆ. ಅಂದರೆ ವ್ಯಕ್ತಿಗೆ ತಿಳಿದರೆ ಕೃತಕನಾಗಬಹುದು, ವೀಕ್ಷಕನ ವೈಯಕ್ತಿಕ ದೃಷ್ಟಿ ಫಲಿತಾಂಶದ ಮೇಲೆ ಪ್ರಭಾವ ಬೀರ್ತದೆ, ಫಲಿತಾಂಶದ ಪುನರ್ ಪರಿಶೀಲನೆ ಅಸಾಧ್ಯ. ಅದಕ್ಕಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಆಯ್ಕೆ 4, ಮೇಲಿನ ಎಲ್ಲವೂ. ನೆಕ್ಸ್ಟ್, ಪ್ರಕಾಶನು ತನ್ನ ಮಾನಸಿಕ ಚಟುವಟಿಕೆಗಳನ್ನು ಮತ್ತು ಭಾವನೆಗಳನ್ನು ಸ್ವತಃ ತಾನೇ ಈ ಅಧ್ಯಯನ ಮಾಡುವ ವಿಧಾನವಾಗಿದೆ. ಅಂದರೆ ಸ್ವತಃ ತಾನೇ ಅಧ್ಯಯನವನ್ನು ಮಾಡ್ತಾ ಇದ್ದಾನೆ ಅಂತಂದಾಗ ಇದಕ್ಕೆ ಸರಿಯಾದಂಥ ಉತ್ತರ ಅಂತರವಲೋಕನ ವಿಧಾನ. ಆಯ್ಕೆ 1 ಸರಿಯಾದಂಥ ಉತ್ತರ.
ನೆಕ್ಸ್ಟ್, ಒಬ್ಬ ವ್ಯಕ್ತಿಯ ಚಟುವಟಿಕೆಗಳನ್ನು ಬಹಿರಂಗವಾಗಿ ಕಂಡು ಅವುಗಳ ಕಾರಣ ಮತ್ತು ಪರಿಣಾಮಗಳನ್ನು ಕಲ್ಪಿಸುವಿಕೆಯನ್ನು ಡ್ಯಾಸ್ ಎನ್ನುವರು ಅಂತ ಹೇಳ್ಬಿಟ್ಟು ಇದಕ್ಕೆ ವೀಕ್ಷಣೆ ಎಂದು ಕರೆಯುತ್ತೇವೆ. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪ್ರಾಯೋಗಿಕ ವಿಧಾನದ ಪ್ರಮುಖ ಮಿತಿ ಎಂದರೆ, ಇದರ ಮಿತಿ ಏನು ಅಂತಂದಾಗ ಫಲಿತಾಂಶವನ್ನು ಕೃತಕ ಸನ್ನಿವೇಶದಲ್ಲಿ ಪಡೆಯಲಾಗುತ್ತದೆ. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಗೆಸ್ಟಾಲನ ವಿಧಾನ ಇದಾಗಿದೆ. ಗೆಸ್ಟಾಲನ ವಿಧಾನ ವರ್ತನೆಯ ವೀಕ್ಷಣೆಯಾಗಿದೆ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಬೋಧಕ ತನ್ನ ಬೋಧನೆಯ ಲೋಪದೋಷಗಳನ್ನು ತಾನೇ ವಿಮರ್ಶಿಸಿಕೊಂಡು ಸರಿಪಡಿಸಿಕೊಳ್ಳಲು ಸಹಾಯಕವಾಗುವಂತಹ ಪದ್ಧತಿ ಯಾವುದು ಅಂತ ಹೇಳ್ಬಿಟ್ಟು ಇದಕ್ಕೆ ಅಂತರವಲೋಕನ ಪದ್ಧತಿ ಸರಿಯಾದಂತಹ ವಿಧಾನ. ಆಯ್ಕೆ 2 ಸರಿಯಾದಂಥ ಉತ್ತರ. ಒಂದು ನಿಯಂತ್ರಿತ ವಾತಾವರಣದಲ್ಲಿ ಜೀವಿಯ ಅನುಕ್ರಿಯೆ ಅಥವಾ ವರ್ತನೆಗಳನ್ನು ಅಧ್ಯಯನ ಮಾಡುವ ವಿಧಾನ ಯಾವುದು ಅಂತಂದಾಗ ಪ್ರಾಯೋಗಿಕ ವಿಧಾನ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪ್ರಶಿಕ್ಷಣಾರ್ಥಿಯ ಪ್ರಾಯೋಗಿಕ ಪರೀಕ್ಷೆಯ ಬೋಧನೆಯನ್ನು ವೀಕ್ಷಿಸುವುದು ನಿಯಂತ್ರಿತ ಅವಲೋಕನ ಪದ್ಧತಿ. ಆಯ್ಕೆ 2 ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಕ್ವಶನ್, ಮಗು ಆಟವಾಡುವಾಗ ಅವನ ವರ್ತನೆಯನ್ನು ಅಧ್ಯಯನ ಮಾಡುವುದು ಸ್ವಾಭಾವಿಕ ಅವಲೋಕನ. ಅಲ್ಲಿ ಪರೀಕ್ಷೆಯಲ್ಲಿಟ್ಟು ನೋಡ್ತಾ ಇದ್ದೀವಿ, ಅದು ನಿಯಂತ್ರಿತ ಆಗ್ತಾ ಇದೆ. ಆದರೆ ಇಲ್ಲಿ ಮಗು ಆಟವಾಡ್ತಾ ಇದೆ, ಸ್ವಾಭಾವಿಕವಾಗಿ ಅವನಿಗೆ ನಾವು ಅವಲೋಕನೆಯನ್ನು ಮಾಡ್ತಾ ಇದ್ದೀವಿ. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಈ ಕೆಳಗಿನ ಯಾವ ಹಂತವು ಪ್ರಾಯೋಗಿಕ ವಿಧಾನದಲ್ಲಿ ಹೆಚ್ಚು ಮಹತ್ವವನ್ನು ಹೊಂದಿದೆ? ಇಲ್ಲಿ ಪರಿಕಲ್ಪನೆಗಳನ್ನು ರೂಪಿಸುವಿಕೆಯು ಈ ಒಂದು ಪ್ರಾಯೋಗಿಕ ವಿಧಾನದಲ್ಲಿ ಹೆಚ್ಚು ಮಹತ್ವವನ್ನು ಹೊಂದಿದೆ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪ್ರಯೋಗದಲ್ಲಿ ಕಾರ್ಯಕಾರಣದ ಮೇಲೆ ಪರಿಣಾಮ ಬೀರುವ ಚಲಕ ಅಥವಾ ಚಲಾಂಶ ಅಥವಾ ಚರಾಂಶವೆಂದರೆ ಯಾವುದು ಅಂತಂದ್ಬಿಟ್ಟು ಇಲ್ಲಿ ಮಧ್ಯಂತರ ಚಲಕ. ಆಯ್ಕೆ 1 ಸರಿಯಾದಂಥ ಉತ್ತರ.
ನೆಕ್ಸ್ಟ್, ಶೈಕ್ಷಣಿಕ ಮನೋವಿಜ್ಞಾನದ ಈ ಕೆಳಗಿನ ಯಾವ ವಿಧಾನ ಶೈಕ್ಷಣಿಕ ಮನೋವಿಜ್ಞಾನದ ಸ್ಥಾನಮಾನವನ್ನು ತಂದುಕೊಟ್ಟಿದೆ? ಇದಕ್ಕೆ ಒಂದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಒಂದು ವೈಜ್ಞಾನಿಕವಾದಂತಹ ಸ್ಥಾನಮಾನವನ್ನು ತಂದುಕೊಟ್ಟಂಥದ್ದು ಪ್ರಾಯೋಗಿಕ ವಿಧಾನ. ಆಯ್ಕೆ 3 ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಸಹಭಾಗಿ ಅವಲೋಕನದ ಪ್ರಮುಖ ಮಿತಿ ಎಂದರೆ ಏನು ಅಂತಂದಾಗ ಇಲ್ಲಿ ಅವಲೋಕನಕ್ಕೊಳಪಟ್ಟ ವ್ಯಕ್ತಿ ಸ್ವಾಭಾವಿಕ ವರ್ತನೆ ತೋರದಿರುವುದು. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ನೈದಾನಿಕ ಅನುಭವಗಳ ಆಧಾರದ ಮೇಲೆ ಮನಸ್ಸಿನ ನಕ್ಷೆಯನ್ನು ಚಿತ್ರೀಕರಿಸಿದ ಮನೋವಿಜ್ಞಾನಿ ಯಾರು ಅಂತಂದಾಗ ಸಿಗ್ಮಂಡ್ ಫ್ರಾಯ್ಡ್ ಅವರು. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಕೆಳಕಂಡ ಯಾವುದು ವ್ಯಕ್ತಿನಿಷ್ಠ ಪ್ರಧಾನವಾದದ್ದಾಗಿದೆ? ಇಲ್ಲಿ ವ್ಯಕ್ತಿನಿಷ್ಠ ಪ್ರಧಾನವಾದದ್ದು ಅಂತರ್ವೀಕ್ಷಣೆ, ಅಂದರೆ ಅಂತರವಲೋಕನ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಒಂದು ಪ್ರಯೋಗದ ಸನ್ನಿವೇಶದಲ್ಲಿ ಪ್ರಾಯೋಗಿಕ ಗುಂಪನ್ನು ಈ ಚರಾಂಶ ಉದ್ದೇಶಪೂರ್ವಕವಾಗಿ ಒಡ್ಡುತ್ತಾರೆ. ಇಲ್ಲಿ ಉದ್ದೇಶಪೂರ್ವಕವಾಗಿ ಒಡ್ಡುವಂಥ ಚರಾಂಶ ಸ್ವತಂತ್ರ ಚರಾಂಶ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮತ್ತೊಬ್ಬ ವ್ಯಕ್ತಿಯ ವರ್ತನೆಯನ್ನು ಕ್ರಮಬದ್ಧವಾಗಿ ಅವಲೋಕಿಸುವುದನ್ನು ಹೀಗೆನ್ನುವರು. ಮತ್ತೊಬ್ಬರ ಒಂದು ನಾವು ವರ್ತನೆಯನ್ನು ಕ್ರಮಬದ್ಧವಾಗಿ ವೀಕ್ಷಣೆ ಮಾಡುವುದಕ್ಕೆ ನಾವು ವಸ್ತುನಿಷ್ಠ ವೀಕ್ಷಣೆ ಎಂದು ಕರೆಯುತ್ತೇವೆ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಚಲಕ ಅಥವಾ ಚರಾಂಶಗಳಲ್ಲಿನ ವಿಧಗಳ ಸಂಖ್ಯೆ ಎಷ್ಟು ಅಂತೇಳಿ. ಅಲ್ಲಿ 3 ವಿಧಗಳನ್ನು ಒಳಗೊಂಡಿರುವಂಥದ್ದು. ಆಯ್ಕೆ 2 ಸರಿಯಾದಂಥ ಉತ್ತರ. ಅಂದರೆ ಒಂದು ಸ್ವತಂತ್ರ ಚರಾಂಶ, ಎರಡನೇದು ಪರತಂತ್ರ ಚರಾಂಶ, 3 ಅಸಂಗತ ಚರಾಂಶ ಅಂಥೇಳಿ ನಾವು ಈ ಚರಾಂಶಗಳಲ್ಲಿ 3 ವಿಧಗಳನ್ನು ಕಾಣ್ತಾ ಇರ್ತೀವಿ. ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಗೆಳೆಯರಿಗೂ ಕೂಡ, ಅಂದರೆ ಈಗ TET ಪರೀಕ್ಷೆ ಸಮೀಪ ಬರ್ತಾ ಇದೆ, ಅವರಿಗೂ ಕೂಡ ಉಪಯುಕ್ತವಾಗಲಿ ಅಂಥೇಳಿ ಅವರಿಗೂ ಕೂಡ ಶೇರ್ ಮಾಡುವುದರ ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್.